RSS ವಿಷಕಾರಿ ಹಾವು, ಅದನ್ನು ಕೊಲ್ಲಿ. ಯಾರು ಹೇಳಿರೋದು? ಮಲ್ಲಿಕಾರ್ಜುನ್ ಖರ್ಗೆ ಅವರು. ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳೋಕ್ಕೆ ಇಷ್ಟಪಡ್ತೇನೆ, ನಿಮ್ಮಂಥ ಹಿರಿಯ ರಾಜಕಾರಣಿ RSS ಅನ್ನೋಂಥ ಸಂಸ್ಥೆ ಬಗ್ಗೆ ಅದರ ಸ್ವಯಂ ಸೇವಕರನ್ನ, ಕಾರ್ಯಕರ್ತರನ್ನೆಲ್ಲ ಕೊಲ್ಲಿ ಅಂತ ಹೇಳಬೇಕಾದ್ರೆ ಈ ದೇಶದಲ್ಲಿ RSS ಇಲ್ಲಿದ್ರೆ ಏನಾಗ್ತಿತ್ತು ಅನ್ನೋಂಥ ಊಹೆ ನೀವು ಮಾಡ್ತೀರಾ ಅಂತ ಕೇಳೋಕ್ಕೆ ಇಷ್ಟಪಡ್ತೇನೆ. ಈ ದೇಶದ ಪ್ರತಿಯೊಬ್ಬ ಯುವಕನಿಗೂ ಕೂಡ ಹಿಂದುತ್ವವನ್ನು ಜಾಗೃತಿ ಮಾಡೋದ್ರ ಜೊತೆಗೆ ವ್ಯಕ್ತಿಗೆ ವ್ಯಕ್ತಿತ್ವವನ್ನು ಕೂಡ ನಿರ್ಮಾಣ ಮಾಡ್ತಾರಂಥ ಸಂಸ್ಥೆ RSS. RSS ಸ್ವಯಂ ಸೇವಕರನ್ನು ಕೊಲ್ಲಿ ಅನ್ನೋಂಥ ಮಾತು ನಿಮ್ಮ ಬಾಯಲ್ಲಿ ಬಂದು ನಂಗೆ ತುಂಬ ಆಶ್ಚರ್ಯ. ನಿಮ್ಮ ನಾಯಕರಾಗಿದ್ದಂಥ ನೆಹರೂರು, ಇಂದಿರಾ ಗಾಂಧಿಯವರು RSSನ ಸಿದ್ಧಾಂತವನ್ನು ಒಪ್ಪಲ್ಲ ಅಂತೇಳಿ ಅದನ್ನು ಬ್ಯಾನ್ ಮಾಡೋದಂಥ ಪ್ರಯತ್ನವನ್ನು ನಾನು ನೋಡಿದ್ದೇನೆ. ಅವ್ರು ಬ್ಯಾನ್ ಮಾಡಿದಂಥ ಸಂದರ್ಭದಲ್ಲಿ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಕೂಡ ನಾವೆಲ್ಲ ಧುಮುಕಿ ನಾವೆಲ್ಲ ಜೈಲಿಗೂ ಹೋಗ್ಬಿಟ್ಟು ಬಂದಿದ್ದೇವೆ. ಆಮೇಲೆ ಆ ಎಮರ್ಜೆನ್ಸಿ ಕೂಡ ಹೋಯಿತು, RSS ಮೇಲಿದ್ದಂಥ ಬ್ಯಾನ್ ಕೂಡ ತೆಗೆದುಹಾಕಿದ್ದಾರೆ. ಆದರೆ ಈ ದೇಶದ ಜನ RSSನ್ನು ಒಪ್ಪಿದ್ದಾರೆ. ಎಷ್ಟು ಎಲ್ಲಿ ಒಪ್ಪಿದ್ದಾರೆ ಅನ್ನೋದು ಸಾಕ್ಷಿ ಏನು? RSSನ ಸ್ವಯಂ ಸೇವಕ, RSSನ ಪ್ರಚಾರಕ್ಕಾಗಿ ಇಡೀ ಜೀವನವನ್ನು ಕೊಟ್ಟಂಥ ನರೇಂದ್ರ ಮೋದಿಯೇ ಈ ದೇಶದ ಪ್ರಧಾನಮಂತ್ರಿಯಾಗಿ ಈ ದೇಶದ ಜನ ಮಾಡಿದ್ದಾರೆ. RSSನ ಹಿಂದುತ್ವವನ್ನು ಒಪ್ಪಿ RSS ಸ್ವಯಂ ಸೇವಕರನ್ನೇ ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ದಾರೆ. ಹಾಗಾಗಿ ಅನೇಕ ರಾಜ್ಯದ ಮುಖ್ಯಮಂತ್ರಿಗಳು, ಈ ದೇಶದ ರಾಷ್ಟ್ರಪತಿಗಳಾಗಿದ್ದಂಥವ್ರು, ಉಪರಾಷ್ಟ್ರಪತಿಗಳಾಗಿದ್ದಂಥವ್ರು, ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಆಗಿರೋರು ಅನೇಕರು ಕೂಡ RSSಇಂದ ಬೆಳೆದು ಬಂದವರೇ. ಖರ್ಗೆ ಅವರಿಗೆ ಅಧಿಕಾರದ ದಾಹ ಜಾಸ್ತಿ ಆದ ನಂತರ ಇನ್ನು ನಮ್ಮ ಕೈಯಲ್ಲಿ ಸಿಗಲ್ಲ, ಈ RSS ಹಿಂದುತ್ವದ ಸಿದ್ಧಾಂತವನ್ನು ಇಡೀ ದೇಶದ ಜನ ಒಪ್ತಾ ಇದ್ದಾರೆ ಅನ್ನೋದನ್ನು ಗಮನಿಸಿ RSSನ್ನು ಕೊಲ್ಲಿ ಅನ್ನೋಂಥ ಮಾತನ್ನು ಅವ್ರು ಹೇಳಿರಬೇಕಾದ್ರೆ ಅವ್ರು ಎಷ್ಟು ಒಳಗಡೆನೇ ಒಂದು ರೀತಿ ಅಧಿಕಾರದ ದಾಹ ಇದೆ ಅಂತ ಇದ್ರಲ್ಲಿ ಕಾಣ್ತಾ ಇದೆ. ಸ್ವರ್ಗದಲ್ಲಿರೋಂಥ ಇಂದಿರಾ ಗಾಂಧಿ, ನೆಹರು ಕೈಲೇ ಆಗಲಿಲ್ಲ RSSನ್ನು ಹಾಳು ಮಾಡೋದಕ್ಕೆ. ನಿಮ್ಮ ಲೆಕ್ಕದಾಗೆ ಇಟ್ಕೊಂಡಿಲ್ಲ RSS. ಆದರೆ ನಿಮ್ಮಂಥ ಹಿರಿಯ ರಾಜಕಾರಣಿ ಬಾಯಲ್ಲಿ RSSನ್ನು ಕೊಲ್ಲಿ ಅನ್ನೋಂಥ ಒಂದು ಪದ ಬರಬಾರ್ದಿತ್ತು. ಇದು ನನ್ನ ಅಪೇಕ್ಷೆ. ಈಗಲೂ ನಾನು ನಿಮ್ಗೆ ಹೇಳ್ತೇನೆ, ಈ ರೀತಿ ರಾಷ್ಟ್ರೀಯತೆಯನ್ನು ಜಾಗೃತಿ ಮಾಡ್ತಾರಂತ, ಹಿಂದುತ್ವವನ್ನು ಜಾಗೃತಿ ಮಾಡ್ತಾರಂತ RSSನ ಬಗ್ಗೆ ನೀವು ಬಳಸಿರೋಂಥ ಪದ ಸರಿ ಇಲ್ಲ ಅಂತ ನಿಮ್ಗೆ ಅನ್ನಿಸಿದ್ರೆ, ಯಾವುದೋ ಒಂದು ಉದ್ವೇಗದಲ್ಲಿ ನೀವು ಹೇಳಿದರೆ ಸರಿ, ಆ ರೀತಿ ಅನಿಸಿದರೆ ನೀವು ಕ್ಷಮೆ ಕೇಳಬೇಕು, ದೇಶದ ಜನರು ಕ್ಷಮೆ ಕೇಳಬೇಕು ಒಂದು. ಎರಡನೇದು, ರಾಜ್ಯದಲ್ಲಿ ಆಗ್ತಾ ಇದ್ದಂಥ ವ್ಯವಸ್ಥೆಗಳು, ವಕ್ತಾಸ್ತಿ ಬಗ್ಗೆ ಲೂಟಿ ಮಾಡ್ತಾರಂಥ ಒಂದು ಜನವನ್ನು ನೋಡಿಕೊಂಡು ಕಾಂಗ್ರೆಸ್ನವರು ಸುಮ್ಮನೆ ಇದ್ದಾರೆ. ಅದೇ ರೀತಿ ಎರಡನೇ ಅಂಶ ನಾವು ಪ್ರಸ್ತಾಪನೆ ಮಾಡಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆನೂ ಕೂಡ ಅವರು ಕೊನೆಗೆ ಮುಸಲ್ಮಾನರಾಗಬೇಕು ಅನ್ನೋಂಥ ಸಿದ್ಧತೆಯಲ್ಲೇ ಇದ್ದರು ಅಂತ ಒಬ್ಬ ಮುಸ್ಲಿಂ ಕಾಂಗ್ರೆಸ್ ಲೀಡರ್ ಹೇಳ್ದ. ಅದನ್ನು ಖಂಡನೆ ಮಾಡಲ್ಲ ಕಾಂಗ್ರೆಸ್ನವರು. ಮೂರನೇದು, 4% ಈ ಒಂದು ಟೆಂಡರ್ಗಳಲ್ಲಿ ಮುಸಲ್ಮಾನರಿಗೆ ನಾವು ಅವಕಾಶ ಮಾಡಿಕೊಡ್ತೇವೆ ಅನ್ನೋಂಥ ಯೋಚನೆ ಮಾಡ್ತಾಯಿದ್ವಿ ಅಂತ ಮುಖ್ಯಮಂತ್ರಿ ಹೇಳಿದಾಗ ಅದಕ್ಕೂ ಖಂಡನೆ ಮಾಡಲಿಲ್ಲ. ವಕ್ಫ್ ಬಗ್ಗೆ ಖಂಡನೆ ಮಾಡ್ತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಕ್ಕೆ ಹೇಳಿಲ್ಲ. ಮುಸಲ್ಮಾನ್ ರಿಸರ್ವೇಷನ್ ಬಗ್ಗೆ ಮಾಡಲಿಲ್ಲ. ಹಾಗಾಗಿ ಅಂಥವ್ರ ಬಗ್ಗೆ ರಾಜ್ಯದ ಜನ ದಂಗೆ ಏಳ್ತಾರೆ. ಸಾಧು ಸಂತರು ಎದುರಿಗೇನೆ ಅನೇಕ ಕಾಂಗ್ರೆಸ್ಸನ್ನು ಕೊಲ್ಲಂಥ ಸ್ಥಿತಿ ಬರುತ್ತೆ ಅಂತ ನಾನು ಹೇಳಿದ್ದೆ. ಕೊಲ್ಲಿ ಅಂತ ನಾನು ಹೇಳಿಲ್ಲ, ಕೊಲ್ಲಂಥ ಸ್ಥಿತಿ ಬರುತ್ತೆ ಅಂತ ಹೇಳಿದ್ರೆ ನನ್ನ ಮೇಲೆ ಸೋಮೋಟೋ ಕೇಸ್ ಪೊಲೀಸ್ನವ್ರು ಹಾಕ್ತಾರಲ್ಲ ಕಾಂಗ್ರೆಸ್ಸಿನ ಸರ್ಕಾರದ ಪ್ರೇರಣೆಯಿಂದ, ಖರ್ಗೆ ಮೇಲೆ ಯಾರು ಯಾಕೆ ಹಾಕಲ್ಲ ಈಗ ಅಂಥ ಪರಿಸ್ಥಿತಿ ಬರಬಹುದು ಅಂತ ನಾನು ಹೇಳಿದ್ದು. ಇವರು ನೇರವಾಗಿ ಕೊಲ್ಲಿ ಅಂತಲೇ ಹೇಳಿದ್ದಾರೆ. ಆದರೆ ಕಾಂಗ್ರೆಸ್ನವ್ರಿಗೊಂದು, RSS ಸ್ವಯಂಸೇವಕರಿಗೊಂದು ಈ ಕಾನೂನೇನೋ ಇದೆ ಈ ದೇಶದಲ್ಲಿ. ಅದಕ್ಕೋಸ್ಕರ ಪೊಲೀಸ್ ಇಲಾಖೆಯವ್ರಿಗೆ ಹೇಳ್ತೀನಿ ನಾನು, ಸೋಮೋಟೋ ಕೇಸ್ ನನ್ನ ಮೇಲೆ ಹೆಂಗೆ ಹಾಕಿದ್ರಿ, ನನ್ನ ಮೇಲೆ ಇಂಥ 100 ಹಾಕಿ, ನಾನೇನು ಹೆದರಲ್ಲ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆನೂ ಕೂಡ ನೀವು ಸೋಮೋಟೋ ಕೇಸ್ ಹಾಕಬೇಕು.